ಎಲ್ಲರಿಗೂ ನಮಸ್ಕಾರ ನಾನು ಧನೀಷ ಧೈರ್ಯಂ ಸರ್ವತ್ರ ಸಾಧನ ಹೆಸರು ಏನೇ ತುಂಬ ವಿಭಿನ್ನವಾಗಿದೆ ಡೈರೆಕ್ಟರ್ ಸಾಯಿರಾಮ್ ಅವರು ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳನ್ನು ನಮಗೆ ಗೊತ್ತಿದ್ರೂ ಕೂಡ ನಮಗೆ ಅದು ಗೊತ್ತಿರಲ್ಲ ಅನ್ನೋ ಇರುತ್ತೆ ಅಂಥ ವಿಷಯಗಳನ್ನು ತಲುಪಿಸುವಂತ ಪ್ರಯತ್ನ ಮಾಡಿದ್ದಾರೆ ಅನುಷಾ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ ದಿವಾನ್ ಅವರು ಹೀರೋ ಆಗಿ ಮಾಡಿದ್ದಾರೆ ಫಸ್ಟ್ ಟೈಮ್ ಸ್ಕ್ರೀನ್ ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರು ಬಟ್ ಸಿನಿಮಾ ನೋಡಿದ್ರೆ ಎಲ್ಲೂ ಆ ರೀತಿಯಾಗಿ ಅನ್ನಿಸ್ತಾ ಇಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಆ್ಯಂಡ್ ಯಶ್ ಶೆಟ್ಟಿ ಅವರು ಇವ್ರ ಬಗ್ಗೆ ಹೇಳಲೇಬೇಕು ಇವಾಗ ಯಾ ವಿಲನ್ ಇಸ್ ನ್ಯೂ ಹೀರೋ ಅಂತ ಹೇಳ್ಬೋದು ಸೊ ಸಿನಿಮಾದಲ್ಲಿ ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಅವ್ರದೇ ಇದೆ ಅನ್ನೋಷ್ಟು ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು ಬಹಳಷ್ಟು ಅವ್ರು ಆಡೋವಂಥ ಮಾತುಗಳನ್ನು ನಾನು ಹಂಗಂದರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದು ಸತಿ ಕೇಳಬೇಕು ಮತ್ತೊಂದು ಸರ್ತಿ ಅವರೇನೋ ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ಅಷ್ಟು ರಿಜಿಸ್ಟರ್ ಆಗ್ತಾ ಇತ್ತು ಅವ್ರು ಆಡೋವಂಥ ಪ್ರತಿಯೊಂದು ಮಾತು ಅಥವಾ ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನಲ್ಲೂ ಇದು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಜಾಗದಲ್ಲಿ ಇದು ನಡೀತಾ ಇದೆ ಅದನ್ನ ನಾವೆಲ್ಲೋ ತುಂಬ ಲೈವ್ ಆಗಿ ನೋಡ್ತಾ ಇದ್ದೀವಿ ಅನ್ನೋಷ್ಟು ಹತ್ತಿರದಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ ಎಲ್ಲರೂ ತುಂಬ ಚೆನ್ನಾಗಿ ಸಿನಿಮಾ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಐ ಥಿಂಕ್ ಡೈರೆಕ್ಟರ್ ಎಲ್ಲರಿಗೂ ತುಂಬ ಚೆನ್ನಾಗಿ ಹೋಮ್ ವರ್ಕ್ ಮಾಡಿಸಿದ್ದೀರಾ ಅಂತ ಕಾಣಿಸುತ್ತೆ ಅದು ಎದ್ದು ಕಾಣಿಸ್ತಾ ಇದೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾಗೆ ಎಲ್ಲರಲ್ಲಿ ಇಷ್ಟೇ ಕನ್ನಡ ಸಿನಿಮಾ ಬಿಡಿಬೇಕು ಅಂತಂದರೆ ಮೊದಲು ನಾವು ಅದನ್ನು ಚೆನ್ನಾಗಿದೆಯಾ ಇಲ್ವಾ ಅಂತ ಬಂದು ನೋಡಬೇಕು ಬಂದು ನೋಡಿದ್ರಷ್ಟೇ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಾಗೋದಕ್ಕೆ ಸಾಧ್ಯ ಸೊ ಎಲ್ಲ ಕನ್ನಡ ಸಿನಿಮಾನು ಥಿಯೇಟರ್ ಬಂದು ನೋಡಿ ಧೈರ್ಯ ಸರ್ವತ್ರ ಸಾಧನ ಹೆಸರು ತುಂಬ ವಿಭಿನ್ನವಾಗಿದೆ ಅಷ್ಟೇ ಚೆನ್ನಾಗಿದೆ ಕಾನ್ಸೆಪ್ಟ್ ಕೂಡ ಕಾನ್ಸೆಪ್ಟಲ್ಲಿ ಮೇಲೂ ಕೀಳು ಅಂತ ಇರಬಹುದು ಯಾರೋ ಒಬ್ಬರು ಅಟ್ಟಹಾಸದಿಂದ ಮೆದೀತಾ ಇರುವಂಥದ್ದಾಗಿರ್ಬೋದು ಅಥವಾ ಯಾರೋ ಒಬ್ಬರು ನಗಳ್ತಾ ಇದ್ದಾರೆ ಅಂತ ಇರಬಹುದು ಅದೆಲ್ಲದಕ್ಕೂ ಒಂದು ಸಲ್ಯೂಷನ್ ಅನ್ನೋದು ಇದ್ದೇ ಇರ ಇದ್ದೇ ಇರುತ್ತೆ ಆ ಸಲ್ಯೂಷನ್ ಹೇಗೆ ಬರುತ್ತೆ ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರೋಲ್ಲ ಬಟ್ ನಮ್ಮ ಜೀವನ ನಡೀತಾ ಇದ್ದ ಹಾಗೇನೆ ನಮಗೊಂದು ಎಲ್ಲ ಡೋರ್ಸ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಅಂದಾಗ ಒಂದು ಡೋರ್ ನಮಗೋಸ್ಕರ ದೇವ್ರು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ ಅದನ್ನು ಈ ಸಿನಿಮಾದಲ್ಲಿ ನೋಡ್ಬೋದು ಐ ತಿಂಕ್ ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರಬಹುದು ಅಂತ ಅನ್ಸುತ್ತೆ ಅಷ್ಟು ರಾ ಆಗಿದೆ ಸಿನಿಮಾ ತುಂಬಾ ಚೆನ್ನಾಗಿದೆ ಎಲ್ಲರೂ ದಯವಿಟ್ಟು ಥಿಯೇಟರ್ ಗೆ ಬಂದು ನೋಡಿ ಅದೇ ವೆರಿ ಬೆಸ್ಟ್ ಇದು ಹೋಲ್ ಟೀಮ್